ಮೇವ್ ಎನರ್ಜಿ ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಕೇವಲ ಐವತ್ತೈದು ಸಾವಿರ ರೂಪಾಯಿಂದನೂ ಕೂಡ ನಿಮಗೆ ಸಿಗುತ್ತೆ. Mev Energy high speed electric two ವೀಲರ್ಗಳು ಇನ್ನೂರು ಕಿಲೋಮೀಟರ್ ವರೆಗೂ ಒಂದ್ ಚಾರ್ಜ್ ಹೋಗುತ್ತೆ, ಗೊತ್ತಾ? ಮೇವ್ ಎನರ್ಜಿ ಎಲೆಕ್ಟ್ರಿಕ್ ಸ್ಕೂಟರ್ ಸೇಲ್ ಮಾಡಬೇಕು ಅಂದ್ರೆ ನಿಮಗೆ ಶೋರೂಮ್ ಬೇಕಾಗಿಲ್ಲ, ಮ್ಯಾನ್ ಪವರ್ ಬೇಕಾಗಿಲ್ಲ, ಓವರ್ ಹೆಡ್ಸ್ ಬೇಕಾಗಿಲ್ಲ. ಆ ರೀತಿ ಸೇಲ್ ಮಾಡಬಹುದು. ಹಿಂದೆ ಬುಕ್ ಮಾಡ್ಕೊಳ್ಳಿ. ಮೇವ್ ಎನರ್ಜಿಯ ಸೇಲ್ಸ್ ಕೌಂಟರ್ ತೆಗೆದ್ರೆ ನಿಮಗೆ ನಾಲ್ಕು ತರ ಬೆನಿಫಿಟ್. ಯಾವ ರೀತಿ ಅಂತ ಹೇಳ್ತೀರಾ? ಎವ್ರಿ ಮಂತ್ ನಿಮಗೆ ಒಂದೂವರೆ ಪರ್ಸೆಂಟ್ ನಿಮ್ಮ ಮೇಂಟೆನೆನ್ಸ್ ಕಾಸ್ಟ್ ಅಂತ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ಕಂಪನಿಯ ಒಂದು ಶೇರ್ ಹೋಲ್ಡಿಂಗ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಸೇಲ್ಸ್ ಇನ್ಸೆಂಟಿವ್ ಕೂಡ ನಿಮಗೆ ಸಿಗುತ್ತೆ. ಒಂದು ವೆಹಿಕಲ್ ಮೇಲೆ ನಿಮಗೆ ಮೂರರಿಂದ ಐದು ಸಾವಿರ ರೂಪಾಯಿ ಮಾರ್ಜಿನ್. ಯಾವುದೇ ರೀತಿ ಸೇಲ್ಸ್ ಸರ್ವಿಸು ಮತ್ತೆ ವಾರಂಟಿ ಭಯ ನಿಮಗಿಲ್ಲ. ಮೇವ್ ಎನರ್ಜಿ ಯಾವುದೇ ಎಲೆಕ್ಟ್ರಿಕಲ್ ವೆಹಿಕಲ್ ತಗೊಂಡ್ರೆ ಹದಿನೆಂಟು ಸಾವಿರ ರೂಪಾಯಿ ಆರ್ ಓ ಕಂಪ್ಲೀಟ್ ಆಗಿ ಫ್ರೀಯಾಗಿ ಸಿಗುತ್ತೆ.
ಹಾಯ್, ಹಲೋ, ನಮಸ್ಕಾರ. ನಾವಿದ್ದೀವಿ ಮೇವ್ ಎನರ್ಜಿಯಲ್ಲಿ, Rajajinagar ಮೇವ್ ಎನರ್ಜಿಯಲ್ಲಿ. ಇವತ್ತು BUSINESS ಆಪರ್ಚುನಿಟಿ ಮತ್ತು ಜಾಬ್ ಆಪರ್ಚುನಿಟೀಸ್ ಕೊಡ್ತಿದ್ದಾರೆ ಅಂತ ತಿಳ್ಕೊಳಕ್ ಪಟ್ಟೆ. ಸೊ ಬನ್ನಿ, ಇವತ್ತು ಮೇವ್ ಎನರ್ಜಿ ಮುಖ್ಯ ಸ್ಥಾಪಕರಾದ ಪುನೀತ್ ಗೌಡ್ರ ಜೊತೆ ಅಡಿಷನಲ್ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತು. ಬನ್ನಿ, ಇವತ್ತು ನಮ್ಮ ಪುನೀತ್ ಸರ್ ಇದ್ದಾರೆ ಮೇವ್ ಎನರ್ಜಿ ಟೀಮಿಂದ. ಸೊ ಬನ್ನಿ, ಹೆಂಗೆ ಮೇವ್ ಎನರ್ಜಿ ಯಾವ ಥರ ಸ್ಟಾರ್ಟ್ ಮಾಡಿದ್ರು, ಅದ್ರ ಬೆನಿಫಿಟ್ಸ್ ಏನು, ಯಾರಿಗೆ ಅನುಕೂಲ ಆಗುತ್ತೆ, BUSINESS ಆಪರ್ಚುನಿಟಿ ಯಾರ್ಯಾರಿಗೆ ಸಿಗುತ್ತೆ, ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಅದ್ರ ಬಗ್ಗೆ ತಿಳ್ಕೊಳೋಣ. ಸರ್ ನಮಸ್ತೆ.
ನಮಸ್ತೆ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಎಲ್ಲ cycle gap ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಸೊ ನನ್ನ ಹೆಸರು ಪುನೀತ್ ಗೌಡ ಅಂತ, ಮೇವ್ ಎನರ್ಜಿಯ ಸಂಸ್ಥಾಪಕ ಹಾಗೂ ಒಂದು ನಿರ್ದೇಶಕ ಕೂಡ. ಸೊ ಇವಾಗ ನಾವೊಂದು ಮೇವ್ ಎನರ್ಜಿ ಒಂದು ಎಲೆಕ್ಟ್ರಿಕಲ್ ಟೂ ವೀಲರ್ ಮ್ಯಾನುಫ್ಯಾಕ್ಚರಿಂಗ್, ಅಂದ್ರೆ ಕನ್ನಡಿಗರ ಮೊಟ್ಟ ಮೊದಲ electrical two wheeler manufacturing company ಬಗ್ಗೆ ನಾವು ಇವತ್ತು ಒಳ್ಳೆ ಆಪರ್ಚುನಿಟಿಯ ಬಗ್ಗೆ ನಾವು ಇವತ್ತು ಆಕ್ಚುಲಾಗಿ ತಿಳಿಸ್ಕೊಡೋಣ ಅಂತ ಹೇಳಿ ಇಷ್ಟಪಡ್ತೀವಿ.
ಸರ್, ತುಂಬ ನೀವು ಮಾರ್ಕೆಟಲ್ಲಿ ಬಂದ್ಬಿಟ್ಟು ಇ ವಿ ಇಂಡಸ್ಟ್ರಿಲೇ ಸ್ವಲ್ಪ ರೆವಲ್ಯೂಷನ್ಸ್ ತಂದಿದ್ದೀರಾ. ಇವಾಗ ಮೇವ್ ಅಂತ ಸ್ಟಾರ್ಟ್ ಮಾಡಿದ್ದೀರಾ, ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಪ್ಲ್ಯಾಂಟ್ ಆಗ್ತಿದೆ, ಬ್ಯಾಟ್ರಿ ಆಗ್ತಿದೆ, ನೀವು ಹೇಳ್ದಂಗೆ ತಿಳ್ಕೊಂಡಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ. ಸೊ ಇದೆಲ್ಲ ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಸರ್ ಇದು?
ಸೊ ಈ actually Mev Energy stand for M E V ಅಂತ ಅಂದರೆ ಮನೆಗೊಂದು ಇ ವಿ ಅನ್ನೋ ಒಂದು ಕಾನ್ಸೆಪ್ಟ್ ಮುಖಾಂತರ ಮಾರ್ಕೆಟ್ಗೆ ನಾವು ಬಂದಿರುವಂಥದ್ದು. ಇದರಿಂದ ಬೆನಿಫಿಟ್ ಒಂದು ಕಸ್ಟಮರು ಕೂಡ ಇದೆ, ಅದೇ ಥರ BUSINESS ಮಾಡೋರು ಕೂಡ ಇದೆ. ಸೊ ಕಸ್ಟಮರ್ಗೆ ಯಾವ ರೀತಿ ಬೆನಿಫಿಟ್ ಅಂತಂದರೆ ಒಳ್ಳೆ ಪ್ರೈಸು, ಸೊ ಒಳ್ಳೆ ಸರ್ವಿಸ್ ಸಿಗಬೇಕು, ಅದೇ ಥರ ಒಳ್ಳೆ ಸ್ಪೇರ್ ಪಾರ್ಟ್ ಸಿಗಬೇಕು, ಆನ್ ಟೈಮ್ ಸರ್ವಿಸ್ ಸಿಗಬೇಕು. ಸೊ ಅದೇ ಥರನೇ ಕಾಂಪಿಟೇಟಿವ್ ಪ್ರೈಸಲ್ಲಿ ಕಸ್ಟಮರ್ಗೆ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ಲು, ಒಳ್ಳೆ ಕ್ವಾಲಿಟಿ ವೆಹಿಕಲ್ಲು ಸಿಗಬೇಕು. ಅದು kannada ದಲ್ಲೇ karnataka ದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರಬೇಕು. ಸೊ ಆ ಒಂದು ಉದ್ದೇಶದಿಂದ ಒಂದು ತಂದಿರುವಂಥ ಒಂದು ಮೇವ್ ಎನರ್ಜಿ ಅಂತ ಕಂಪನಿ. ಸೊ ಇದ್ರ ಜೊತೆಗೆ ಒಂದು BUSINESS ಆಪರ್ಚುನಿಟಿ ಅಂತ ಹೇಳಬೇಕು ಅಂತ ಅಂದರೆ, ಸೊ ಮಾರ್ಕೆಟಲ್ಲಿ ಏನಾಗಿದೆ, ಎಲ್ಲರೂ ಕೂಡ ಡೀಲರ್ಶಿಪ್ ಅಂತ ಮಾಡ್ತಾರೆ. ಓಕೆ, ಸೊ ಡೀಲರ್ಶಿಪ್ ಅಂತ ಮಾಡಿದಾಗ ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡಿ ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಕ್ಲೋಸ್ ಮಾಡ್ಕೊಂಡ್ರೆ ಹೋಗೋ ಪರ್ಸೆಂಟೇಜು ಮಾರ್ಕೆಟಲ್ಲಿ ತುಂಬ ಜನ ಇದ್ದಾರೆ.
ಓಕೆ ಓಕೆ
ಅಂಥವ್ರಿಗೆಲ್ಲ ಒಂದು ಸೊಲ್ಯೂಷನ್ ಏನು ಅಂತ ಅಂತ ಅಂದರೆ, ಸೊ ಇಲ್ಲಿ ಯಾವುದೇ ರೀತಿಯ ಮೇವ್ ಎನರ್ಜಿಯ ಶೋರೂಮ್ ಮಾಡೋ ಅವಶ್ಯಕತೆ ಇಲ್ಲ, ಮೇವ್ ಎನರ್ಜಿಯ ಏನೋ ಒಂದು ಮ್ಯಾನ್ ಪವರ್ ಹೈರ್ ಮಾಡಬೇಕು ಶೋರೂಮ್ಗೆ ಏನೋ ಅವಶ್ಯಕತೆ ಇಲ್ಲ, ಸರ್ವಿಸ್ ಇಂಜಿನಿಯರ್ ಹೈರ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದೇ ಥರನೇ ಯಾವುದೇ ರೀತಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಕ ಏನು ಸ್ಟಾಕ್ಗಳನ್ನ ಇಡಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ಲ. ಸೊ ಇಷ್ಟನ್ನು ಕೂಡ ಒಂದು ಎಲಿಮಿನೇಟ್ ಮಾಡಿಬಿಟ್ಟು ಒಂದು ಈ ಒಂದು ಮೇವ್ ಎನರ್ಜಿ ಒಂದು ಕಾನ್ಸೆಪ್ಟ್ ಮಾರ್ಕೆಟಿಗೆ ಬಂದಿರುವಂಥದ್ದು. ಸೊ ಇದ್ರದ್ದು ಮೇನ್ ಮೇನ್ ಅಡ್ವಾಂಟೇಜ್ ಏನು ಅಂತ ಅಂತ ಅಂದರೆ, ಒಂದು ಬಂದ್ಬಿಟ್ಟು ಈ ಒಂದು ಮೇವ್ ಎನರ್ಜಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ, ಸೊ ಒಂದು ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದರೆ ಒಂದು ಐದೂವರೆ ಲಕ್ಷ ರೂಪಾಯಿಂದನೂ ಕೂಡ ಈ ಒಂದು ಕಂಪನಿಯ ಒಂದು ಪಾಲುದಾರಿಕೆ ಅಂದರೆ ಶೇರ್ ಹೋಲ್ಡರ್ ಕೂಡ ಆಗಬಹುದು. ಆವಾಗ ನಂದೇ ಅನ್ನೋ ಒಂದು ಕಂಪನಿಗೆ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಕಂಪ್ನಿ ಕಟ್ಟಬೇಕು ಅಂದರೆ ಮಿನಿಮಮ್ ಅಂದ್ರೆ ಒಂದು ಕೋಟ್ಯಾಂತರ ರೂಪಾಯಿ ಅಂದರೆ ಒಂದು ಹತ್ತರಿಂದ ಹದಿನೈದು ಕೋಟಿ ದುಡ್ಡು ಬೇಕಾಗುತ್ತೆ. ಆದರೆ ಇಲ್ಲಿ ನಾವು ನೀವು ಒಂದು ಐದೂವರೆ ಲಕ್ಷ ರೂಪಾಯಿಂದನೂ ಕೂಡ ಈ ಒಂದು ಕಂಪನಿಯ ಒಂದು ಪಾಲುದಾರಿಕೆಯಲ್ಲಿ ನೀವು ಕೂಡ ಒಂದು ಏನೋ ಒಂದು ವರ್ಕ್ ಮಾಡ್ಬೋದು ಅನ್ನೋ ಒಂದು ಆಪರ್ಚುನಿಟಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಸೊ ನಮ್ಮ ಒಂದು electrical vehicle Mev Energy start ಮಾಡಬೇಕು ಅಂತಂದರೆ ಐದೂವರೆ ಲಕ್ಷ ರೂಪಾಯಿ ಒಂದು ಇನ್ವೆಸ್ಟ್ಮೆಂಟು, ಹನ್ನೊಂದು ಲಕ್ಷ ರೂಪಾಯಿ ಒಂದು ಇನ್ವೆಸ್ಟ್ಮೆಂಟು, ಎರಡು ಥರ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಈ ಎರಡು ಥರ ಇನ್ವೆಸ್ಟ್ಮೆಂಟಲ್ಲಿ ಬೆನಿಫಿಟ್ ಯಾವ ರೀತಿ ಸಿಗುತ್ತೆ ಅಂತ ಅಂದರೆ, ಸೊ ಪ್ರತಿಯೊಬ್ಬರು ಕೂಡ ನಾವೇನು ಮಾಡ್ತೀವಿ, ಎವ್ರಿ ಮಂತ್ ಕಂಪನಿಯಿಂದ one point five percent operational cost ಅಂತ ಹೇಳಿ ನಾವು ಪ್ರತಿಯೊಂದು ಒಂದು ಸೇಲ್ಸ್ ಕೌಂಟ್ರಿಗೆ ನಾವು ಕೊಡ್ತಾ ಇರುವಂಥದ್ದು ಒಂದು. ಎರಡನೇದು ಬಂದ್ಬಿಟ್ಟು ಸೊ ಕಂಪನಿಯಲ್ಲಿ ಒಂದು ಶೇರ್ ಹೋಲ್ಡಿಂಗ್ ಅಂದರೆ ಕಂಪನಿಯಲ್ಲಿ ಒಂದು ಸ್ಮಾಲ್ ಶೇರ್ ಹೋಲ್ಡಿಂಗ್ ನಂದು ಅನ್ನೋ ಒಂದು ಕಂಪನಿಯಿಂದ ಒಂದು ಫೀಲಿಂಗಲ್ಲಿ ಅವ್ರು ಸೇಲ್ ಮಾಡಬೇಕು. ಅದು ಬಿಟ್ಬಿಟ್ಟು ಯಾವುದೋ ಒಂದು ಡೀಲರ್ಶಿಪ್ ತಗೊಂಡಿದ್ದೀನಿ ಸೇಲ್ ಮಾಡಬೇಕು ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಇದು ಒಂಥರ ಬ್ಲೇಮ್ ಗೇಮ್ ಆಗುತ್ತೆ. ಯಾವುದೇ ರೀತಿ ಲಾಂಗ್ ಟರ್ಮ್ ಕೂಡ ರನ್ ಮಾಡೋದಕ್ಕಾಗಲ್ಲ. ನಂದೇ ಕಂಪ್ನಿ ಅಂತ ಅಂದಾಗ ಏನಾಗುತ್ತೆ, ಸೊ ಪ್ರತಿಯೊಂದು ಕಸ್ಟಮರ್ಗೆ ಧೈರ್ಯವಾಗಿ ನಾವು ಏನೋ ಪ್ರಾಡಕ್ಟ್ಗಳನ್ನ ಕೊಡ್ಬೋದು. ಅದೇ ಥರನೇ ನಾವೇನು ಮಾಡ್ತಾ ಇದೀವಿ, ಆನ್ಯುವಲ್ ಇನ್ಸೆಂಟಿವ್ ಅಂತ. ಆನ್ಯುವಲ್ ಇನ್ಸೆಂಟಿವ್ ಅಂತ ಅಂದರೆ ಕಂಪನಿ ಏನು ಪ್ರಾಫಿಟ್ ಮಾಡುತ್ತೆ ಎಲ್ಲ ವರ್ಟಿಕಲಲ್ಲೂ ಸೇರಿ ಅಲ್ಲಿ ten percent of the profit ಬಂದ್ಬಿಟ್ಟು ಎಲ್ಲ ಒಂದು ಶೇರ್ ಹೋಲ್ಡ್ ಅಂದರೆ ಯಾರೆಲ್ಲ ಎಲ್ಲ ಒಂದು ಸೇಲ್ಸ್ ಕೌಂಟರ್ ಓನರ್ಗಳಿಗೆ ಕಂಪ್ಲೀಟ್ ಆಗಿ ಸೊ ಈ ಒಂದು ಇನ್ಸೆಂಟಿವ್ ಸ್ಟ್ರಕ್ಚರ್ ಕೂಡ ಸಿಗುವಂಥದ್ದು. ಅದೇ ಥರನೇ ಒಂದು ವೆಹಿಕಲ್ ಸೇಲ್ ಮಾಡಿದ್ರು ಕೂಡ ಅಷ್ಟೇ ಅವರಿಗೆ ಒಂದು ಒಳ್ಳೆ ಮಾರ್ಜಿನ್ ಕೂಡ ಇಲ್ಲಿ ಸಿಗುವಂಥದ್ದು. ನಾವೇನು ಮಾಡ್ತಾ ಇದೀವಿ, ಐದೂವರೆ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದವರಿಗೆ ನಾಲ್ಕು ವೆಹಿಕಲ್ಲು, ಒಂದು ಬ್ಯಾಟ್ರಿ, ಒಂದು ಚಾರ್ಜರು ಮತ್ತೆ ಮಾರ್ಕೆಟಿಂಗ್ ಕಿಟ್ ಅಂತ ಕೊಡ್ತಾ ಇದೀವಿ. ಅದೇ ಥರ ಹನ್ನೊಂದು ಲಕ್ಷ ಮಾಡಿದವರಿಗೆ ಎಂಟು ವೆಹಿಕಲ್ಲು, ಸೊ ಎರಡು ಬ್ಯಾಟ್ರಿ, ಎರಡು ಚಾರ್ಜರು, ಅದ್ರ ಜೊತೆ ಮಾರ್ಕೆಟಿಂಗ್ ಕಿಟ್ ಅಂತ ಕೊಡ್ತಾ ಇದೀವಿ. ಸೊ ಎರಡರಲ್ಲೂ ಕೂಡ ಇಲ್ಲಿ ಏನಾಗುತ್ತೆ, ನಾರ್ಮಲಿ ಡೀಲರ್ಶಿಪ್ ಮಾಡಿದಾಗ ಏನಾಗುತ್ತೆ, ಒಂದು ಫಿಕ್ಸ್ಡ್ ಎವ್ರಿ ಮಂತ್ ರೆಂಟ್ ಕಟ್ಟಬೇಕು, ಎವ್ರಿ ಮಂತ್ ಸ್ಯಾಲ್ರಿ ಪೇ ಮಾಡಬೇಕು, every month current bill pay ಮಾಡಬೇಕು, ಎವ್ರಿ ಮಂತ್ ಏನೋ ಈಗ ಸರ್ವಿಸ್ ಟೀಮ್ನ ಮೇಂಟೈನ್ ಮಾಡಬೇಕು, ಅವರಿಗೆ ಕೂಡ ಏನೋ ಎವ್ರಿ ಮಂತ್ ಸ್ಯಾಲ್ರಿ ಕೊಡಬೇಕು. ಸೊ ಇಷ್ಟೆಲ್ಲ ಒಂದು ಬರ್ಡನ್ಗಳಿರೋದ್ರಿಂದ ಏನಾಗುತ್ತೆ, ಸೊ ಮಾರ್ಕೆಟಲ್ಲಿ ಅವರಿಗೆ ಸೇಲ್ಸ್ ಆಗಲಿಲ್ಲ ಅಂತ ಅಂದ್ರೆ ಈಗ ಮಾರ್ಕೆಟಲ್ಲಿ ಏನಾಗುತ್ತೆ, ಹೊಸ ಒಂದು ಕಂಪ್ನಿಗಳ ಒಂದು ರೆವಲ್ಯೂಷನ್ ಅಂದರೆ ಅಡ್ವಾನ್ಸ್ ಇದು ಕೂಡ ಬರ್ತಾ ಇದೆ. ಅದೇ ಥರನೇ ಈಗ ಇರೋ ವೆಹಿಕಲ್ಗಳನ್ನ ಹೆಂಗೆ ಸೇಲ್ ಮಾಡೋದು ಕೂಡ ಕಷ್ಟ ಆಗ್ತಾ ಇದೆ. ನಮ್ಮ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಕಂಪನಿ ಕೇವಲ ಐವತ್ತೈದು ಸಾವಿರ ರೂಪಾಯಿಂದನೂ ಕೂಡ ಲಿಥಿಯಂ ಅಯನ್ ಬ್ಯಾಟ್ರಿ ವೆಹಿಕಲ್ಗಳು ಐವತ್ತೈದು ಸಾವಿರ ರೂಪಾಯಿಂದನೂ ಕೂಡ ಮಾರ್ಕೆಟ್ಗೆ ಪ್ರತಿ ಕಸ್ಟಮರ್ಗೂ ಸಿಗುತ್ತೆ. ಅದೇ ಥರನೇ ಒಂದು ಟಾಪ್ ಎಂಡ್ ವೆಹಿಕಲ್ ಅಂತ ಏನು ಹೇಳ್ತೀವಿ, ಅದು ಬಂದ್ಬಿಟ್ಟು ಒಂದ್ಸರಿ ಚಾರ್ಜ್ ಮಾಡಿದ್ರೆ ಇನ್ನೂರು ಕಿಲೋಮೀಟರ್ ರನ್ ಮಾಡ್ಬೋದು. ಅದು ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆನ್ ರೋಡ್ ಕಸ್ಟಮರ್ ಕೈಗೆ ಸಿಗುವಂಥದ್ದು. ಯಾಕೆ ಅದೇ ಥರ ಒಂದು ವೆಹಿಕಲ್ ನಾವು ಅರ್ಲಿಯರ್ ನಾವು ಸೇಲ್ ಮಾಡಿದ್ವಿ, ಎಷ್ಟಕ್ಕೆ, ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ವಿ, ನೋಡಿರ್ತಾರೆ ಎಲ್ಲರೂ ಕೂಡ. ಆ ಒಂದೂವರೆ ಲಕ್ಷ ರೂಪಾಯಿ ಇರುವಂಥ ವೆಹಿಕಲ್ನ ನಮ್ಮ ಇನ್ನೌಸಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದಾಗ ನಮಗೆ ಆಗ್ತಿರುವಂಥ ಒಂದು ಕಾಸ್ಟ್ ಬಂದ್ಬಿಟ್ಟು ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆನ್ ರೋಡ್ ಬೀಳ್ತಾ ಇದೆ. ಸೊ ನೀವೇ ಯೋಚನೆ ಮಾಡಿ, ನಾವು ಮ್ಯಾನುಫ್ಯಾಕ್ಚರ್ ಮಾಡಿದರೆ ಎಷ್ಟು ಕಾಸ್ಟ್ ಸೇವ್ ಮಾಡ್ಬೋದು, ಸೊ ಎಷ್ಟು ದುಡ್ಡು ದುಡ್ಡು ಉಳಿಯುತ್ತೆ ಅನ್ನೋದು ನೀವು ಕೂಡ ನೀವು ಇಲ್ಲಿ ಯೋಚನೆ ಮಾಡುವಂಥ ಒಂದು ಕ್ವಶನ್ ಅಂತಲೂ ಕೂಡ ಹೇಳ್ಬೋದು.
ಇವಾಗ ನಾನೇ ಎಕ್ಸಾಂಪಲು, ನಾನೇ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಸರ್.
ಹ್ಞೂ
ಸೊ ನಾನು ಇವಾಗ ಸೇಲ್ಸ್ ಕೌಂಟ್ರ್ ಯಾವ ಥರ ಸ್ಟಾರ್ಟ್ ಮಾಡ್ಬೋದು ಅಥವಾ ಹೆಂಗೆ ಒಂದು ವೆಹಿಕಲ್ಗೆ ಎಷ್ಟು ಮಾರ್ಜಿನ್ ನನಗೆ ಸಿಗ್ಬೋದು ಸರ್?
ಓಕೆ, ಸೊ ನಮ್ಮಲ್ಲಿ ಬಂದ್ಬಿಟ್ಟು ಎರಡು ಥರ ಸೇಲ್ಸ್ ಆಪರ್ಚುನಿಟಿಗಳು ಇರಲಿ ಇರುವಂಥದ್ದು. ನಮ್ಮ ಒಂದು ಸೇಲ್ಸ್ ಕೌಂಟ್ರ್ಗಳನ್ನ ನಾವು ಆ್ಯಕ್ಚುಲಾಗಿ ನೋಡ್ತಿರೋದು ಹೇಗೆ ಅಂತಂದರೆ, ಅವರು ಕೂಡ ಒಂದು ನಮ್ಮ ಒಂದು ಒಂದೇ ಫ್ಯಾಮಿಲಿಯಿಂದ ನಾವು ಏನೋ ಒಂದು BUSINESS ಮಾಡ್ತಾ ಇರೋದು ಅಂತ ಯೋಚನೆ ಮಾಡ್ತೀವಿ ಹೊರತು ಯಾವ ರೀತಿ ಡೀಲರ್ ಅಂತ ನಾವು ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಸೊ ಇಲ್ಲಿ ಏನಾಗುತ್ತೆ, ಒಂದು ಆಪರ್ಚುನಿಟಿ ಏನು ಕ್ರಿಯೇಟ್ ಮಾಡ್ತಾ ಇದೀವಿ ಅಂದರೆ, ಒಂದು ಅವರೇ ಎಫರ್ಟ್ ಹಾಕಿ ಗಾಡಿ ಸೇಲ್ ಮಾಡಿದ್ರು ಅಂದರೆ ಅವರಿಗೆ ಆಲ್ಮೋಸ್ಟ್ ಆಲ್ ಮೂರಿಂದ ಐದು ಸಾವಿರ ರೂಪಾಯಿ ಮಾರ್ಜಿನ್ ಸಿಗುತ್ತೆ.
ಅದೇ ಅವರು ಇಲ್ಲ ನಮಗೆ ಅದು ನಮಗೆ ಇದ್ರದ್ದು ಬೇಡ, ಏನೋ ಸಪೋಸ್ ಅವ್ರು ಸೇಲೇ ಮಾಡಲಿಲ್ಲ ಅಂತಂದರೆ ಕಂಪ್ನಿನೂ ಕೂಡ ಆನ್ಲೈನಲ್ಲಿ ಸೇಲ್ಸ್ ಮಾಡ್ತಾ ಇರುತ್ತೆ. ಆನ್ಲೈನ್ ಸೇಲ್ಸ್ ಏನಾದರೂ ಒಂದು ವೆಹಿಕಲ್ ಸೇಲ್ಸ್ ಆಯಿತು ಅಂದರೆ ಅವರಿಗೆ ಐನೂರು ರೂಪಾಯಿ ಹ್ಯಾಂಡ್ಲಿಂಗ್ ಕಾಸ್ಟ್ ಅಂತ ಸಿಗುತ್ತೆ. ಸೊ ಎರಡು ಆಪರ್ಚುನಿಟಿಗಳಲ್ಲಿ ಇರುವಂಥದ್ದು. ಸೊ ನಾವು ಇಲ್ಲೇನು ಮಾಡ್ತಾ ಇದ್ದೀವಿ ಕಂಪ್ನಿಯಲ್ಲಿ, so Flipkart, Amazon, so O N D C, ಅದು ಬಿಟ್ಟರೆ ನೆಕ್ಸ್ಟ್ ಕೆಲವೊಂದು ಗ್ರೂಪ್ ಆಫ್ ಸಂಘ ಸಂಸ್ಥೆಗಳೆಲ್ಲ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಏನು ಸೇಲ್ಸ್ ಬರುತ್ತೆ ಅದು ಕಂಪ್ನಿ ಸೇಲ್ಸ್ ಆಗಿರುತ್ತೆ. ಸೊ ಅವರ ಒಂದು ಲೋಕಲಲ್ಲಿ ಈಗ ಸಪೋಸ್ ಒಂದು ತಾಲೂಕು ಇರುತ್ತೆ, ಇಲ್ಲ ಹೋಬಳಿ ಇರುತ್ತೆ. ಸೊ ಅಲ್ಲಿ ಅವರ ಒಂದು ಲೋಕಲಲ್ಲಿ ಏನು ಅವರು ಸೇಲ್ ಮಾಡ್ತಾರೆ, ಆ ಸೇಲ್ ಬಂದ್ಬಿಟ್ಟು ಅವರಿಗೆ ಆಲ್ಮೋಸ್ಟ್ ಆಲ್ ಮೂರಿಂದ ಐದು ಸಾವಿರ ರೂಪಾಯಿ ಅವರಿಗೆ ಒಳ್ಳೆ ಮಾರ್ಜಿನ್ ಸಿಗುತ್ತೆ. ಸೊ ಅದ್ರ ಜೊತೆಗೆ ಇವರಿಗೆ ಇನ್ನೊಂದು ಬೆನಿಫಿಟ್ಸ್ ಏನು ಅಂತ ಅಂದರೆ, ಅವರು ಗಾಡಿ ಸೇಲ್ ಆಗಲಿ ಬಿಡಲಿ, ಅವರಿಗೆ ಎವ್ರಿ ಮಂತು ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅದರ ಒಂದೂವರೆ ಪರ್ಸೆಂಟ್ ಅವರಿಗೆ ಎವ್ರಿ ಮಂತ್ ಆಕ್ಚುಲ್ ಆಗಿ ಮೇಂಟೆನೆನ್ಸ್ ಕಾಸ್ಟ್ ಅಂತ ಅವರಿಗೆ ಸಿಗ್ತಾ ಇರುತ್ತೆ. ಸೊ ಅವ್ರು ಏನು ಮಾಡಲಿಲ್ಲ ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ಮೇಂಟೆನೆನ್ಸ್ ಕಾಸ್ಟ್ ಸಿಗ್ತಾ ಇರುತ್ತೆ. ಒಂದು ಅವ್ರು ಹಾಕಿರೋ ದುಡ್ಡಿಗೆ ಆಲ್ಮೋಸ್ಟ್ ಕೆಲವೊಂದು ಅಸೆಟ್ಗಳು ಅವ್ರು ನಾವು ಕೊಟ್ಟಿರ್ತೀವಿ. ಸೊ ಅದನ್ನು ಕೂಡ ಅವರು ಸೇಲ್ಸ್ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾರೆ, ಅವರು ಕೂಡ ಗ್ರೋ ಆಗ್ತಾ ಇರ್ತಾರೆ. ಕ ಅವ್ರು ಗ್ರೋ ಆಗ್ತಾ ಇದ್ದಾರೆ ಅಂದರೆ ಆಟೋಮೆಟಿಕ್ಲಿ ಕಂಪ್ನಿನೂ ಗ್ರೋ ಆಗುತ್ತೆ. ಕಂಪ್ನಿ ಗ್ರೋ ಆದರೆ ಅವರು ಕೂಡ ಪ್ರಾಫಿಟ್ ಬರುತ್ತೆ. ಸೊ ಇಲ್ಲಿ ನಾರ್ಮಲಿ ಏನಾಗುತ್ತೆ ಮಾರ್ಕೆಟಲ್ಲಿ, ಸೊ ಕಂಪ್ನಿ ಗ್ರೋ ಆಯಿತು ಅಂತ ಅಂದಮೇಲೆ ಡೀಲರ್ ಏನಾದರೂ ಎತ್ತಾಯಿತು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆದರೆ ಇಲ್ಲಿ ಅಡ್ವಾಂಟೇಜ್ ಏನು ಅಂತ ಇನ್ನೊಂದ್ಸರಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಡ್ವಾಂಟೇಜ್ ಏನು ಅಂತಂದರೆ ಸೇಲ್ಸ್ ಕೌಂಟರ್ ಇಂಪ್ರೂವ್ ಆಯಿತು ಅಂದರೆ ಕಂಪ್ನಿ ಇಂಪ್ರೂವ್ ಆಗುತ್ತೆ, ಕಂಪ್ನಿ ಇಂಪ್ರೂವ್ ಆಯಿತು ಅಂದರೆ ಸೇಲ್ಸ್ ಕೌಂಟರ್ಗೆ ಅಡಿಷನಲ್ ಮಾರ್ಜಿನ್ ಇಲ್ಲಿ ಸಿಗುವಂಥದ್ದು. ಸೊ ಈ ಒಂದು ಬೆನಿಫಿಟ್ ಇರೋದ್ರಿಂದ ಸೊ ಪ್ರತಿಯೊಂದು ತಾಲೂಕು ಲೆವೆಲಲ್ಲಿ ನಾವು ಒಂದೊಂದು ಸೇಲ್ಸ್ ಕೌಂಟರ್ಗಳನ್ನ ಓಪನ್ ಮಾಡೋದಕ್ಕೆ ಒಂದು ಆಪರ್ಚುನಿಟಿನ ಕೊಡ್ತಾ ಇದೀವಿ. ಯಾರೆಲ್ಲ ನನಗೆ ಟೆನ್ಷನ್ ಫ್ರೀ BUSINESS ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, this is a right time. ಅದೇ ಥರನೇ ಇದು ಕನ್ನಡಿಗರ ಕಂಪನಿ ಒಂದು ನೀವು ಬೆಳೆಸೋದಕ್ಕೆ ಇಷ್ಟಪಡಬೇಕು ಅಂತ ಅಂತ ಅಂದರೆ ಇದು ಕನ್ನಡಿಗರಿಗೋಸ್ಕರ ಕಟ್ತಾರಂಥ ಒಂದು ಕಂಪನಿ. ಯಾರೆಲ್ಲ ನೀವು ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಕಂಪನಿಯ ಮಾಲೀಕರಾಗ್ಬೋದು ಅಂತ ಅಂದರೆ ಜಸ್ಟ್ ಕೇವಲ ಐದೂವರೆ ಲಕ್ಷ ರೂಪಾಯಿಂದನೂ ಕೂಡ ನೀವು ಮಾಲೀಕರಾಗ್ಬೋದು. ಯಾವ ರೀತಿ ಕೋಟ್ಯಾಂತರ ರೂಪಾಯಿ ಹಾಕಿ ನಾವು ಏನೋ ಮಾಲೀಕರಾಗ್ತೀವಿ ಅಂತಂದರೆ ಕಷ್ಟ ಆಗುತ್ತೆ. ಯಾಕೆಂದರೆ ಹನಿ ಹನಿ ಗೂಡಿದ್ರೆ ಹಳ್ಳ ಆಗೋದು ಹೊರತು ಯಾವುದೇ ಕಾರಣಕ್ಕೂ ಕೂಡ ನಾನು ಒಬ್ಬನೇ ಎಲ್ಲನೂ ಮಾಡ್ತೀನಿ ಅಂದರೆ ಖಂಡಿತ ಆಗಲ್ಲ. ಎಲ್ಲರೂ ಸೇರಿ ಮಾಡಬೇಕಾಗಿರುವಂಥ ಒಂದು ಕೆಲಸ. ಇ ವಿ ಬಂದ್ಬಿಟ್ಟು ಮುಂದಿನ ರೆವಲ್ಯೂಷನ್ ಅಷ್ಟು ಕ್ರಿಯೇಟ್ ಆಗ್ತಾ ಇದೆ. ಏನಕ್ಕೆ ಅಂತಂದರೆ ಎವ್ರಿ ಡೇ ಆ್ಯಕ್ಚುಲಾಗಿ ಈ ನಮ್ಮ ಒಂದು ಪೆಟ್ರೋಲ್ ವೆಹಿಕಲ್ ಮತ್ತು ಇ ವಿ ವೆಹಿಕಲ್ ಕಂಪೇರ್ ಮಾಡಿದರೆ ಇ ವಿ ವೆಹಿಕಲಿಂದ ನೈಂಟಿ ಪರ್ಸೆಂಟ್ ಕಾಸ್ಟ್ ಉಳಿತಾ ಇದೆ. ಅಂದರೆ ಎವ್ರಿ ಮಂತ್ ಬಂದ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿ ಪೆಟ್ರೋಲ್ ಆಗ್ತಾ ಇದ್ದರೆ ಬರೀ ಮುನ್ನೂರೈವತ್ತು ರೂಪಾಯಲ್ಲಿ ನೀವು ಅದೇ ಕೆಲಸನ ನೀವು ಮಾಡ್ಬೋದು. ಅದು ಎಲೆಕ್ಟ್ರಿಕಲ್ ವೆಹಿಕಲಲ್ಲಿ ಮಾತ್ರ ಆ್ಯಕ್ಚುಲಾಗಿ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಒಂದು next level technology R N D ಸೆಂಟರ್ಗಳು ಬರ್ತಾ ಇದೆ. ನೆಕ್ಸ್ಟು ನಮ್ಮ ಒಂದು ಲಿಥಿಯಂ ಬ್ಯಾಟ್ರಿಗಳು ಬರ್ತಾ ಇದೆ. ಲಿಥಿಯಂ ಬ್ಯಾಟ್ರಿಗಳು ಹೇಗೆ ಅಂತ ಯಾರೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರ್ತಾರೆ ಆ ಒಂದು ಬೆನಿಫಿಟ್ಸ್ಗಳು ಸಿಗ್ತಾ ಇದೆ. ನಮ್ಮ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರಿಗಳನ್ನ ನಾವು ರೆಂಟಲ್ಲಿ ಕೊಡ್ತಾ ಇದೀವಿ. ಏನಾಗುತ್ತೆ, ಆಲ್ರೆಡಿ ಮಾರ್ಕೆಟಲ್ಲಿ ಓಲ್ಡ್ ವೆಹಿಕಲ್ ಅಂದರೆ ಓಕಿನಾವ ಇರ್ಬೋದು, ಬೆನ್ಲಿಂಗ್ ಇರ್ಬೋದು, ಆಂಪೇರ್ ಇರ್ಬೋದು, ಈ ಒಂದು ವೆಹಿಕಲ್ಗಳನ್ನ ಆಲ್ರೆಡಿ ತೊಗೊಂಡಿರ್ತಾರೆ. ತಗೊಂಡಾಗ ಆಲ್ರೆಡಿ ಮೂರು ವರ್ಷ ಕಂಪ್ಲೀಟ್ ಆಗಿರುವಂಥದ್ದು ಮೂವತ್ತು ಸಾವಿರ ವೆಹಿಕಲ್ ಮೇಲೆ ಆಲ್ರೆಡಿ ಎಕ್ಸ್ಪೈರ್ ಆಗ್ತಾ ಇದೆ ಈ ವರ್ಷದ ವರ್ಷದಲ್ಲಿ. ಅಷ್ಟು ಜನನು ಕೂಡ ಆಕ್ಚುಲಿ ನೋಡ್ತಾ ಇರೋದೇನು ಹೊಸ ಬ್ಯಾಟ್ರಿ ಬೇಕು ಅಂತ ನೋಡ್ತಾ ಇರ್ತಾರೆ. ಹೊಸ ಬ್ಯಾಟ್ರಿ ಬೇಕು ಅಂತಂದರೆ ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರಿ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರದ್ದು ಕಾಸ್ಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ. ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಕಾಸ್ಟ್ ಆದಾಗ ಯೋಚನೆ ಮಾಡೋದೇನು, ಸೊ ನೆಕ್ಸ್ಟ್ ನಾನು ಇಲ್ಲ ಹೊಸ ಗಾಡಿ ತಗೊಳ್ಳೋದು ಇಲ್ಲ ಏನು ಮಾಡೋದು ಬ್ಯಾಟ್ರಿಗೆ ಅಂತ. ಬಟ್ ನಮ್ಮ ಹತ್ರ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಅಂದರೆ ಬ್ಯಾಟ್ರಿ ನಾವು ಇಲ್ಲಿ ರೆಂಟಲ್ಲಿ ಕೊಡ್ತಾ ಇದ್ದೀವಿ. ಸೊ ಕೇವಲ ಒಂದೂವರೆ ಸಾವಿರ ರೂಪಾಯಿಂದ ಹಿಡಿದು ಸೊ ನಿಮಗೆ ರೆಂಟಲ್ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರಿನ ನಿಮಗೆ ಬೈ ಮಾಡೋಕ್ಕಾಗ್ತಾ ಇಲ್ಲ, ನಾವು ರೆಂಟಲ್ಗೆ ಹೋಗ್ತೀವಿ ಅಂತ ಅಂದು ಅದು ಕೂಡ ಮೇವ್ ಎನರ್ಜಿ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತಾ ಇದೆ. ಸೊ ನಿಮ್ಮೊಂದು ಹಳೆ ಎಲೆಕ್ಟ್ರಿಕಲ್ ವೆಹಿಕಲ್ನ ನೀವು ಮತ್ತೆ ಕಂಟಿನ್ಯೂ ರೀಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಯಾರೆಲ್ಲ ರೆಂಟಲಲ್ಲಿ ಬ್ಯಾಟ್ರಿ ತಗೊಳ್ತಾರೆ ಅವರಿಗೆ ಪರ್ಮನೆಂಟ್ ಲೈಫ್ ಟೈಮ್ ಅವರಿಗೆ ಸರ್ವಿಸ್ ಕೂಡ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಇದು ಕೂಡ ಒಂದು ಗ್ರೇಟ್ ಆಪರ್ಚುನಿಟಿ ಪ್ರತಿಯೊಬ್ಬರು ಗ್ರಾಹಕರಿಗೂ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇದನ್ನ.
ಸರ್, ನೀವು ಹೇಳ್ದಂಗೆ ಇದು ಕನ್ನಡಿಗರ ಕಂಪ್ನಿ ಅಂದರೆ, ಸೊ ನಮ್ಮ karnataka ಜನಕ್ಕೆ ಅಥವಾ kannada ಯೂತ್ಸಿಗೆ ಏನಾದ್ರು ಜಾಬ್ ಕ್ರಿಯೇಷನ್ಸ್ ಆಗುತ್ತಾ, ಜಾಬ್ ಆಪರ್ಚುನಿಟಿ ಸಿಗುತ್ತಾ sir?
So first of all ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಮ್ಮದೇ ಆದ ಒಂದು ಸೇಲ್ಸ್ ಕೌಂಟರ್ ಬೇಕು. ಸೊ ಸೇಲ್ಸ್ ಕೌಂಟರ್ ಬೇಕು ಅಂತ ಅಂದರೆ ಈಗ ಸೊ ಕೆಲವೊಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಅವ್ರಿಗೇನೋ ಗೊತ್ತಾಗುತ್ತೆ ಇದ್ರ ಮಾಹಿತಿ. ಆ್ಯಕ್ಚುಲಾಗಿ ಯಾರೆಲ್ಲ ನೋಡ್ತಾ ಇರಲ್ಲ ಅವರಿಗೆ ಒಂದು ಕಮ್ಯುನಿಕೇಷನ್ ಗೊತ್ತಾಗಬೇಕು. ಅದರಿಂದ ನಾನು ಕಮ್ಯುನಿಕೇಷನ್ ಮಾಡೋದು ನನಗೇನು ಬೆನಿಫಿಟ್ ಅಂತ ಎಲ್ಲರೂ ಕೂಡ ಯೋಚನೆ ಮಾಡೇ ಮಾಡ್ತಾರೆ. ಅದಕ್ಕೆ ನಾವೇನು ಮಾಡ್ತಾ ಇದೀವಿ, ಡಿ ಸಿ ಅಂದರೆ ಡಿಸ್ಟಿಕ್ ಕೋಆರ್ಡಿನೇಟರ್ ಅಂತ ನಾವು ಪ್ರತಿಯೊಂದು ಡಿಸ್ಟಿಕ್ಗೆ ನಾವು ಹೈಯರ್ ಮಾಡ್ತಾ ಇದೀವಿ. ಸೊ ಆಲ್ಮೋಸ್ಟ್ ಒಂದೊಂದು ಡಿಸ್ಟಿಕ್ಕಿಗೆ ಏಳರಿಂದ ಎಂಟು ಜನ ಡಿಸ್ಟಿಕ್ ಕೋಆರ್ಡಿನೇಟರ್ ಅಂತ ಬರ್ತಾರೆ. ಆ ಡಿಸ್ಟಿಕ್ ಕೋಆರ್ಡಿನೇಟರ್ಗೆ ಬಂದುಬಿಟ್ಟು ಸೊ ಅವ್ರು ಏನು ಸಪೋಸ್ ಒಂದು ನಮ್ಮ ಒಂದು ಮೈವ್ ಎನರ್ಜಿಯಲ್ಲಿ ಬಂದ್ಬಿಟ್ಟು ಸೊ ಏನೆಲ್ಲ ಅವರು ಪ್ರೋಸೆಸ್ನ ಸಿಸ್ಟಮ್ಸ್ ಯಾರು ಎಷ್ಟು ಜನ ಸೇಲ್ಸ್ ಕೌಂಟ್ರನ್ನ ಓಪನ್ ಮಾಡ್ತಾರೆ, ಆ ಸೇಲ್ಸ್ ಕೌಂಟ್ರ್ ಇನ್ವೆಸ್ಟೆಡ್ ಅಮೌಂಟಿನ ಮೇಲೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅವರಿಗೆ ಎವ್ರಿ ಮಂತ್ ಬಂದ್ಬಿಟ್ಟು ಮೂರು ವರ್ಷ ಅವರಿಗೆ ಬೆನಿಫಿಟ್ ಸಿಗುತ್ತೆ.
ಓಕೆ
ಪ್ಲಸ್ ಅದೇ ಥರ ಅವರು ಒಂದು ಗಾಡಿನ ನಮ್ಮ ಸೇಲ್ಸ್ ಕೌಂಟ್ರಿಂದ ಸೇಲ್ಸ್ ಮಾಡಿಸಿದ್ರು ಅಂತ ಅಂದರೆ ಆ ಒಂದು ಡಿಸ್ಟಿಕ್ ಕೋಆರ್ಡಿನೇಟರ್ ಅಂತ ಯಾರು ಇರ್ತಾರೆ ಅವರಿಗೆ ಬಂದ್ಬಿಟ್ಟು ಸೊ ಒಂದು ಸಾವಿರ ರೂಪಾಯಿ ಸಿಗುತ್ತೆ. ಸೊ ಇದರಿಂದ ಏನಾಗುತ್ತೆ, ಒಂದು ಒಳ್ಳೆ ಬೆನಿಫಿಟ್ ಅವರಿಗೆ ಸಿಗ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ಸೊ ಕಂಪ್ನಿ ವಾಲಂಟ್ರಿ ಅವ್ರು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಇದೇ ಥರನೇ ಸೊ ನಾವು ಸ್ಟೇಜ್ ಬೈ ಸ್ಟೇಜ್ ಕಂಪ್ನಿನೂ ಕೂಡ ಗ್ರೋ ಆಗ್ತಾ ಇರುತ್ತೆ. ಸೊ ಇದೇ ಥರ ಅವ್ರಿಗೆ ಕೆಲವೊಂದು ಟ್ರೈನಿಂಗ್ಗಳು ಅವರು ಕೂಡ ಏನು ಮಾಡ್ತಾರೆ, ವಾಲಂಟ್ರಿಗೆ ಮುಂದೆ ನಿಂತ್ಕೊಂಡು ಗಾಡಿ ಸೇಲ್ ಮಾಡೋದಕ್ಕೆ ಮುಂದೆ ಬರ್ತಾರೆ. ಸೊ ಇಷ್ಟೆಲ್ಲ ಒಂದು ಆಪರ್ಚುನಿಟಿಗಳು ಇಲ್ಲಿ ಇರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದರೆ ಕೆಳಗಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಪ್ಲಸ್ ನಮ್ಮ ಅಡ್ರೆಸ್ ಬೇಕು ಅಂತ ಅಂದರೆ ರಾಜಾಜಿನಗರ ನವರಂಗ್ ಬಾರ್ ಸಿಗ್ನಲ್ ಹತ್ರ ಒಂದು ಔಟ್ಲೆಟ್ ಇದೆ. ಆ್ಯಕ್ಚುಲಾಗಿ next Rajkumar road I C I C bank opposite ಒಂದು ಔಟ್ಲೆಟ್ ಇದೆ. ಸೊ ಇಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊ, ಇದ್ರ ಹೋಗೋಗಿನ್ನ ಮುಂಚೆ ಹೆಚ್ಚಿನ ವಿಚಾರ ತಿಳ್ಕೊಳ್ಳಿ. ವಿಚಾರ ತಿಳ್ಕೊಂಡು ನೆಕ್ಸ್ಟು ನೀವು ನಮ್ಮ ಒಂದು ಸೇಲ್ಸ್ ಕೌಂಟ್ರನ್ನ ಒಂದು ಮಾಲೀಕರಾಗ್ಬೋದು ಅನ್ನೋ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಒಳ್ಳೆ ಬಿಸ್ನೆಸ್ಸು ಕೂಡ startup ಮಾಡೋರಿಗೆ. ಸೊ ಒಂದು ಲಾಸ್ಟ್ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಇನ್ವೆಸ್ಟ್ಮೆಂಟ್ ಮಾಡೋರು, ಇವಾಗ ಎಕ್ಸಾಂಪಲ್ ನಾನೇ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಅದನ್ನ ನಾನು ರಿಟರ್ನ್ಸ್ ಯಾವಾಗ ತೊಗೊಬೋದು ಅಥವಾ ಯಾವಾಗ ಅದು ಪ್ರಾಫಿಟ್ ಆಗಿ ನನಗೆ ಬರ್ಬೋದು sir?
Okay, see first of all ಇಲ್ಲಿ ಹೇಳಬೇಕು ಅಂತಂದರೆ ಎಲ್ಲರೂ ಕೂಡ ಒಂದು ಇನ್ವೆಸ್ಟ್ಮೆಂಟ್ ಮಾಡುವಾಗ ಯೋಚನೆ ಮಾಡೋದು, ನನ್ನ ದುಡ್ಡು ವಾಪಸ್ ಬರುತ್ತಾ, ಸೊ ನಾನು ಹಾಕಿರೋ ದುಡ್ಡು ಬಂದ್ಬಿಟ್ಟು ನಾನು ಪ್ರಾಫಿಟ್ ಮಾಡ್ಬೋದಾ, ಸೊ ಎರಡು ಕೂಡ ಯೋಚನೆ ಇರುತ್ತೆ. ಈ ಎರಡು ಯೋಚನೆಯಲ್ಲಿ ಬಂದ್ಬಿಟ್ಟು ಫಸ್ಟ್ ಆಫ್ ಆಲು ನಿಮ್ಮ ದುಡ್ಡು ರಿಟರ್ನ್ಸ್ ಎಸ್ ಅಫ್ಕೋರ್ಸ್ ವಾಪಸ್ ಬಂದೇ ಬರುತ್ತೆ. ಸೊ ಇಲ್ಲಿ ಹೇಗೆ ಅಂತ ಅಂದರೆ ಅವರಿಗೆ ಏನು ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಸಪೋಸ್ ಐದೂವರೆ ಲಕ್ಷ ರೂಪಾಯಿ ಅಂತ ಅಂದರೆ ಆಲ್ಮೋಸ್ಟ್ ಆಲ್ ಅವರಿಗೆ ಸೆವೆಂಟಿ ಪರ್ಸೆಂಟ್ ಆಫ್ the ವೆಹಿಕಲ್ಸನ್ನು ಕೊಟ್ಟಿರ್ತೀವಿ ಅವ್ರ ಹತ್ರನೇ.
ಓಕೆ
ಒಂದು ಎರಡನೇದು ಬಂದುಬಿಟ್ಟು ಸೊ ಅವ್ರಿಗೆ ಎವ್ರಿ ಮಂತ್ ರಿಟರ್ನ್ಸ್ ಬರ್ತಾ ಇರುತ್ತೆ, ಮೂರು ವರ್ಷ ಬರ್ತಾ ಇರುತ್ತೆ, ಮೂರು ವರ್ಷ ಲಾಕಿಂಗ್ ಪೀರಿಯಡ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ಮೂರು ವರ್ಷ ಆದಮೇಲೆ ಅವರಿಗೆ ಏನು ಕಂಪ್ನಿ ಶೇರ್ದು ಏನಿರುತ್ತೆ, ಸೊ ಅದನ್ನು ಅವರು ವಾಪಸ್ಸು ರೀಸಬ್ಮಿಟ್ ಮಾಡಿದ್ರು ಕಂಪನಿಗೆ ಅಂತ ಅಂದರೆ ಆವತ್ತಿನ ವ್ಯಾಲ್ಯೂಯೇಷನ್ ಮೇಲೆ ಅವರಿಗೆ ಕಂಪ್ಲೀಟಾಗಿ ಆ ಒಂದು ಅಮೌಂಟು, ಸೊ ಇನ್ವೆಸ್ಟೆಡ್ ಅಮೌಂಟ್ ಬಂದ್ಬಿಟ್ಟು ಅವರಿಗೆ ರಿಟರ್ನ್ ಸಿಗುವಂಥದ್ದು. ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಒಂದು ಡೌಟ್ ಇಲ್ಲ. ಒಂದು ಅದಕ್ಕೆ ಎಲ್ಲ ಲೀಗಲ್ ಡಾಕ್ಯುಮೆಂಟ್ಗಳು ಕೂಡ ಇರ್ತವೆ, ಪ್ರೊಸೀಜರ್ಸ್ ಇರುತ್ತೆ ಅದಕ್ಕೆಲ್ಲ. ಸೊ ಅದು ಮಾಡ್ಕೊಂಡು ಅವರು ಬೆನಿಫಿಟ್ ಅದನ್ನು ತಗೋಬೋದು ಒಂದು. ಎರಡನೇದು ಬಂದ್ಬಿಟ್ಟು ಈಗ ನಮ್ಮ ವೆಹಿಕಲ್ಗಳು ಹೇಳಬೇಕು ಅಂತಂದರೆ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಗ್ಗೆ ಹೇಳಬೇಕು ಅಂತಂದರೆ, ನಮ್ಮ ನೆಲಮಂಗಲದಿಂದ ಒಂದು ಐದು ಆರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಸೊ ಅದು ಕೂಡ ನೆಕ್ಸ್ಟ್ I think ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಎಲ್ಲರೂ ಕೂಡ ತೋರಿಸ್ತೀವಿ ಆ್ಯಕ್ಚುಲಿ ಯಾವ ರೀತಿ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಕಂಪ್ಲೀಟಾಗಿ ಅಂತ. ಅದ್ರ ಜೊತೆಗೆ ನಮ್ಮ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಸೊ ಕೇವಲ ಐವತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಐವತ್ತೈದು ಸಾವಿರ ರೂಪಾಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಕೂಡ ಆನ್ ರೋಡ್ ಪ್ರೈಸ್ ಸಿಗುವಂಥದ್ದು. ಸೊ ಇವಾಗ ಮೈಲೇಜ್ ಬಗ್ಗೆ ತಗೊಂಡ್ರೆ ಸೊ ಅರವತ್ತು ಕಿಲೋಮೀಟರಿಂದ ಇನ್ನೂರು ಕಿಲೋಮೀಟರ್ವರೆಗೂ ಸಿಗುವಂಥದ್ದು. ಸೊ ಒಂದು ಬೆಸ್ಟ್ ಕ್ವಾಲಿಟಿ ವೆಹಿಕಲ್ಗಳನ್ನ ನಾವು ಮಾರ್ಕೆಟ್ಗೆ ಕೂಡ ಒಂದು ಪ್ಲಾನಿಂಗಲ್ಲಿ ಸೊ ಈ ಒಂದು ಮೇವ್ ಎನರ್ಜಿ ಕಂಪನಿ ಮಾರ್ಕೆಟಲ್ಲಿ ಸೊ ಎಂಟ್ರಿ ಕೊಡ್ತಾ ಇದೆ.
ಸರ್, ಗಾಡಿಗಳು ನೋಡ್ತಾ ಇದ್ದೀನಿ. ಸೊ ಯಾವ್ದು ಇವಾಗ ಹೇಳಿದ್ರಿ ಫಿಫ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಅಂತ. So low speed, high speed ಆ ಥರ ವೆಹಿಕಲ್ಸ್ ಏನಾದರೂ ಬರುತ್ತೆ ಸರ್?
ಸೊ ನಮ್ಮ ಹತ್ರ ಏನು ಅಂತಂದರೆ ಎಸ್, ಲೋ ಸ್ಪೀಡು ಕೂಡ ಸಿಗುತ್ತೆ, ಹೈ ಸ್ಪೀಡು ಕೂಡ ಸಿಗುತ್ತೆ. ಲೋ ಸ್ಪೀಡ್ ವೆಹಿಕಲ್ ಸೆಗ್ಮೆಂಟ್ ಬಂದ್ಬಿಟ್ಟು ಐವತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ಥರ ಹೈ ಸ್ಪೀಡ್ ವೆಹಿಕಲ್ ಕೂಡ ಆಲ್ಮೋಸ್ಟ್ ಆಲ್ ತೊಂಬತ್ತು ಎಂಬತ್ತೈದರಿಂದ ತೊಂಬತ್ತು ಸಾವಿರ ರೇಂಜಲ್ಲಿ ಪ್ರತಿ ಸಿಗುವಂಥದ್ದು, ಪ್ರತಿ ಕಸ್ಟಮರ್ ಸಿಗುವಂಥದ್ದು. Plus easy E M I option ಕೂಡ ಸಿಗುತ್ತೆ. ಸೊ ಒಳ್ಳೊಳ್ಳೆ ಎನ್ ಬಿ ಎಫ್ ಸಿಗಳ ಜೊತೆಗೂ ಕೂಡ ಟೈಅಪ್ ಆಗಿರುವಂಥದ್ದು. ಸೊ ಇಷ್ಟು ನಮ್ಮ ಒಂದು ಮೇಜರ್ ಒಂದು ಮ್ಯಾನುಫ್ಯಾಕ್ಚರಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಒಂದು ಪ್ರೈಸಲ್ಲಿ ಮಾರ್ಕೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲೇ ಹುಡುಕ ಬಂದರೂ ಸಿಗೋಕ್ಕಂತೂ ಚಾನ್ಸೇ ಇಲ್ಲ ಆ್ಯಕ್ಚುಲಾಗಿ.
ಹೌದು, ನೋಡಿದ್ರಲ್ಲ, ಇಷ್ಟ ಗಂಟ ಪ್ರತಿಯೊಂದು ಮೇವ್ ಎನರ್ಜಿ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರು ಪುನೀತ್ ಸರ್ ಅವರು. ಸೊ ದಯವಿಟ್ಟು ನಿಮ್ಗೆ ಏನಾದರೂ BUSINESS ಮೇಲೆ ಇಂಟ್ರೆಸ್ಟು ಅಥವಾ ಬಿಸ್ನೆಸ್ಗೆ ಹೂಡಿಕೆ ಮಾಡಬೇಕಂದ್ರೆ ಅಥವಾ BUSINESS ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಇ ವಿ ರೆವಲ್ಯೂಷನ್ಸ್ ಬಗ್ಗೆ ನಾವು ಮುಂದಕ್ಕೆ ಬರಬೇಕು ಅಂತ ಇದ್ದರೆ, ದಯವಿಟ್ಟು ಕೆಳಗಡೆ ಇರೋ ಕಾಂಟ್ಯಾಕ್ಟ್ನ ಡೀಟೇಲ್ಸ್ ಇದು ಮಾಡಿ. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ನು ಅವ್ರು ನಿಮ್ಗೆ ತಿಳಿಸ್ಕೊಡ್ತಾರೆ.